ಕಾರು ಸ್ಫೋಟಕ್ಕೆ ಉಗ್ರ ಸಾಕ್ಷ್ಯ. ಆಪರೇಷನ್ ಸಿಂಧೂರ ಅವಮಾನಕ್ಕೆ ಜೈಷ್ ಪ್ರತೀಕಾರ. ಉಗ್ರ ಮಸೂದ್ ಅಜರ್ ಸಂಚು ಬಯಲು. ಆತ್ಮಾಹುತಿ ಸ್ಫೋಟ ಪಾಕ್ ಕಳ್ಳಾಟ. ರಾಜಧಾನಿ ದೆಹಲಿಯ ಕೆಂಪುಕೋಟೆ ಬಳಿ ಸೋಮವಾರ ಸಂಭವಿಸಿದ ಕಾರು ಬಾಂಬ್ ಸ್ಫೋಟದಲ್ಲಿ ಪಾಕಿಸ್ತಾನದ ಕೈವಾಡವಿರುವುದಕ್ಕೆ ಪುರಾವೆ ಸಿಕ್ಕಿದೆ. ಪಹಲ್ಗಾಮ್ ಉಗ್ರ ದಾಳಿ ಬಳಿಕ ಭಾರತ ನಡೆಸಿದ್ದ ಆಪರೇಷನ್ ಸಿಂಧೂರಕ್ಕೆ ಪ್ರತೀಕಾರವಾಗಿ ಪಾಕಿಸ್ತಾನದ ಜೈಷ್ ಎ ಮೊಹಮ್ಮದ್ ಉಗ್ರ ಸಂಘಟನೆ ವೈದ್ಯರು, ವೃತ್ತಿಪರರನ್ನ ಬಳಸಿಕೊಂಡು ಇದೇ ಮೊದಲ ಬಾರಿಗೆ ವೈಟ್ ಕಾಲರ್ ಭಯೋತ್ಪಾದನೆಯನ್ನ ಭಾರತದ ಮೇಲೆ ಪ್ರಯೋಗಿಸಿದೆ. ದೆಹಲಿ ಸ್ಫೋಟಕ್ಕೆ ಮುನ್ನ ಹರಿಯಾಣದ ಫರೀದಾಬಾದ್ನಲ್ಲಿ ಸ್ಫೋಟಕ ಮದ್ದುಗುಂಡು ಸಮೇತ ಮೂವರು ಉಗ್ರರು ಸೆರೆ ಸಿಕ್ಕ ಬೆನ್ನಲ್ಲೇ ಅದೇ ತಂಡದ ಡಾಕ್ಟರ್ ಉಮರ್ ನಬಿ ದೆಹಲಿಯ ಕೆಂಪುಕೋಟೆ ಬಳಿ ಬಾಂಬ್ಗಳಿದ್ದ I twenty ಕಾರಿನಲ್ಲಿ ಕುಳಿತು ಸ್ಫೋಟಿಸಿಕೊಂಡಿದ್ದಾನೆ. ತನ್ನ ಸಹಚರರು ನೆರೆ ಸಿಕ್ಕ ಸಿಟ್ಟಿನಲ್ಲಿ ಕೃತ್ಯವೆಸಗಿದ್ನೆ, ಪೊಲೀಸರಿಗೆ ಸಿಕ್ಕಿ ಬೀಳಬಾರದೆಂದು ಸ್ಫೋಟಿಸಿಕೊಂಡ್ನೆ ಅಥವಾ ಹೆದರಿ ಆತ್ಮಹತ್ಯೆ ಮಾಡಿಕೊಂಡನೆ ಎಂಬ ನಿಟ್ಟಿನಲ್ಲಿ ಎನ್ಐಎ ತನಿಖೆ ಆರಂಭಿಸಿದೆ. ಮತ್ತೊಂದೆಡೆ ಮೃತ ವೈದ್ಯನ ಗುರುತು ಖಾತ್ರಿಪಡಿಸಿಕೊಳ್ಳುವುದಕ್ಕೆ ಡಿಎನ್ಎ ಪರೀಕ್ಷೆಗಾಗಿ ಆತನ ತಾಯಿಯನ್ನ ಜಮ್ಮು ಕಾಶ್ಮೀರದ ಪುಲ್ವಾಮಾದಿಂದ ಪೊಲೀಸರು ಕರೆದೊಯ್ದಿದ್ದಾರೆ. ಯಾರು ಈ ಉಮರ್ ನಬಿ? ಜಮ್ಮು ಕಾಶ್ಮೀರದ ಪುಲ್ವಾಮಾದ ನಿವಾಸಿ, ಅಲ್ ಫಲಾಹ್ ಕಾಲೇಜಿನಲ್ಲಿ ವೈದ್ಯನಾಗಿದ್ದ ಡಾಕ್ಟರ್ ಆದಿಲ್, ಡಾಕ್ಟರ್ ಮುಜಾಮಿಲ್ ಆಪ್ತ. ಈ ಇಬ್ಬರು ವೈಟ್ ಕಾಲರ್ ಉಗ್ರವಾದಿಗಳು. ಇವರಿಬ್ಬರ ಜೊತೆ ಉಗ್ರ ಕೃತ್ಯಕ್ಕೆ ಮುಂದಾಗಿದ್ದ. ಇನ್ನು ಉಗ್ರ ವೈದ್ಯೆಯ ಪಾತ್ರವೇನು? ಪ್ರಕರಣದಲ್ಲಿ ಬಂಧಿತಳಾದ ಲಖನೌ ವೈದ್ಯೆ ಡಾಕ್ಟರ್ ಶಾಹೀನ್ ಶಾಹಿದ್ ಭಾರತದಲ್ಲಿ ಜೈಷ್ ಎ ಮೊಹಮ್ಮದ್ ಉಗ್ರ ಸಂಘಟನೆಯ ಮಹಿಳಾ ವಿಭಾಗದ ನಾಯಕತ್ವವನ್ನ ಹೊತ್ತಿದ್ದಳು. ಒಬ್ಬನ ಮೂವರಿದ್ರ. ಕಳೆದ ಕೆಲವು ದಿನಗಳಿಂದ ಮೂವರು ವೈದ್ಯರು ಸೇರಿ ಜಮ್ಮು ಕಾಶ್ಮೀರ, ಹರಿಯಾಣ, ಉತ್ತರ ಪ್ರದೇಶದಲ್ಲಿ ಎಂಟಕ್ಕೂ ಹೆಚ್ಚು ಐಸಿಸ್ ಸಂಪರ್ಕಿತ ಉಗ್ರರ ಬಂಧನವಾಗಿದೆ. ಎರಡು ಸಾವಿರದ ಒಂಬೈನೂರು ಕೆಜಿಗೂ ಅಧಿಕ ಸ್ಫೋಟಕ, ಬಂದೂಕು, ಮದ್ದುಗುಂಡು ಪತ್ತೆಯಾಗಿದೆ. ಅದರಲ್ಲೂ ಸೋಮವಾರ ಮಹಿಳೆ ಸೇರಿ ಮೂವರು ವೈದ್ಯರು ಸೆರೆ ಸಿಕ್ಕ ಎಕೆ ಫಾರ್ಟಿ ಸೆವೆನ್ ಪತ್ತೆಯಾದ ಬಳಿಕ ಅವರೊಂದಿಗೆ ಸಂಪರ್ಕದಲ್ಲಿದ್ದ ಡಾಕ್ಟರ್ ಉಮರ್ ನಬಿ ಕಂಗಾಲಾಗಿದ್ದ. ಸಾವಾದ ಕೆಲವು ಗಂಟೆಗಳಲ್ಲಿ ಫರೀದಾಬಾದ್ನಿಂದ ತಪ್ಪಿಸಿಕೊಂಡು ದೆಹಲಿಗೆ ಪರಾರಿಯಾಗಿದ್ದ. ಉಮರ್ ಜೊತೆ ಕಾರಿನಲ್ಲಿ ಇನ್ನಿಬ್ಬರಿದ್ರೆಂದು ಹೇಳಲಾಗ್ತಾ ಇದೆ. ಆದರೆ ಕಾರು ಸ್ಫೋಟಗೊಂಡ ಸಂದರ್ಭದಲ್ಲಿ ಉಮರ್ ಓರ್ವನೇ ಇದ್ದ ಎಂಬ ವಾದವೂ ಇದೆ. ಇನ್ನು ಈ ಬೆನ್ನಲ್ಲೇ ಎಚ್ಚೆತ್ತುಕೊಂಡಿರುವ ಕೇಂದ್ರ ಸರ್ಕಾರ ದೆಹಲಿಯ ಸ್ಫೋಟದ ಬೆನ್ನಲ್ಲೇ ಮಂಗಳವಾರ ಇಡೀ ದಿನ ಮ್ಯಾರಥಾನ್ ಸಭೆ ನಡೆಸಿದ ಗೃಹ ಸಚಿವ ಅಮಿತ್ ಶಾ ದಾಳಿ ಕೃತ್ಯದ ಹಿಂದಿರುವ ಪ್ರತಿಯೊಬ್ಬರನ್ನು ಬೇಟೆಯಾಡುವಂತೆ ಅಧಿಕಾರಿಗಳಿಗೆ ನಿರ್ದೇಶನ ನೀಡಿದ್ದಾರೆ. ಅಲ್ಲದೆ ತಮ್ಮ ತನಿಖಾ ಸಂಸ್ಥೆಗಳು ಸಂಚಿನ ಮೂಲಕ ಪತ್ತೆ ಮಾಡಲಿವೆ. ಪ್ರಕರಣದ ಹಿಂದಿರುವ ಸಂಚುಕೋರರನ್ನ ಸುಮ್ಮನೆ ಬಿಡುವ ಪ್ರಶ್ನೆ ಇಲ್ಲ. ಪ್ರತಿಯೊಬ್ಬರನ್ನು ಕಾನೂನಿನ ಮುಂದೆ ತಂದು ನಿಲ್ಲಿಸಲಾಗುವುದು ಎಂದು ಪ್ರಧಾನಿ ನರೇಂದ್ರ ಮೋದಿ ಗುಡುಗಿದ್ದಾರೆ.